Bajaj ಅಂದರೆ ಆಟೋ, ಆಟೋ ಅಂದರೆ ಬಜಾಜ್ ಆಸ್ತಿಲಾಗಿದೆ. ಇವತ್ತು ಅದಕ್ಕೆಲ್ಲ ಕಾರಣ ನಮ್ಮ ಸ್ನೇಹಿತರು, ನೀವೆಲ್ಲ ಸ್ನೇಹಿತರು.
ಆ ಡ್ರೈವರ್ಗೋಸ್ಕರ ನಾವು ಇವ್ರ ಹತ್ರ ಓಡಾಟ ಮಾಡಿ ಅವ್ರಿಗೆ ಏನೇನು ಅನುಕೂಲ ಬೇಕೆಲ್ಲ ಮಾಡಿಸಿದ್ದೀವಿ. ಬಜಾಜ್ ಇವ್ರು ಮಾಡಿದ್ದಾರೆ.
ನಮ್ಮ ಡೀಲರೆಲ್ಲ ಚೆನ್ನಾಗಿರಲಿ, ಎಲ್ಲರೂ ಸಮಾನತ್ವ ಬರಲಿ, ಎಲ್ಲರೂ ಒಂದೇನೇ ಪ್ರಾಬ್ಲಮ್ ಬಂದರೂ ಮುಂದೆ ಬರಲಿ.
ಇವತ್ತಿನ ದಿನ ಆ್ಯಕ್ಚುಲಿ ನಮ್ಮ ಕರೆದು ನಮ್ಮ ಎಲ್ಲ ಸ್ನೇಹಿತರ ಜೊತೆ ನನಗೆ ಇವತ್ತು ಖುಷಿ ಆಗ್ತಾ ಇದೆ. ಆವಾಗಲೇ ಹೇಳ್ದಂಗೆ ಆಟೋ ಒಂದು ಕೇವಲ ಒಂದು ವಸ್ತು ಆಗಿರೋದು ಇವತ್ತು ಪ್ರತಿಯೊಂದು ಒಂದು ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಜೊತೆಗೆ ಒಬ್ಬರಿಗೆ ಉದ್ಯೋಗ ಕಲ್ಪಿಸ್ತಕ್ಕಂತಹ ಒಂದು ವೇ ಅಂತ ಹೇಳೋದು ಆಟೋ. ನೀವೆಲ್ಲ ಸೇರ್ಕೊಂಡು ಇವತ್ತು ನಮ್ಮ ಒಂದು ಬಜಾಜ್ ಏನಿದೆ, ಬಜಾಜ್ ಒಂದು ಆಟೋ ರಿಕ್ಷಾ ಇರ್ಬೋದು, ಬೆಂಗಳೂರಲ್ಲಿ ಅಷ್ಟೇ ಇಲ್ಲ, ಇವತ್ತು ಕೇವಲ ಕರ್ನಾಟಕದಲ್ಲೂ ಸಮೇತ ಇವತ್ತು ನಂಬರ್ 1 ಸ್ಥಾನದಲ್ಲಿದೆ ಇವತ್ತು ಬಜಾರು. ಇವತ್ತಿನ ದಿವಸ ಆಟೋ ಇಲ್ಲದೆ ನಾವು ನೆನೆಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಬೆಂಗಳೂರು ಇರ್ಬೋದು ಅಥವಾ ಬೇರೆ ಯಾವುದೇ ಇರ್ಬೋದು, ಅದರಲ್ಲೂ ಬಜಾಜ್ ಅನ್ನೋದನ್ನಂತೂ, ಬಜಾಜ್ ಅಂದರೆ ಆಟೋ, ಆಟೋ ಅಂದರೆ ಬಜಾಜ್ ಆಸ್ತಿಲಾಗಿದೆ ಇವತ್ತು. ಅದಕ್ಕೆಲ್ಲ ಕಾರಣ ನಮ್ಮ ಸ್ನೇಹಿತರು, ನೀವೆಲ್ಲ ಸ್ನೇಹಿತರು. ನಾನು ಭಾಳಷ್ಟು ದಿವಸದಿಂದ ಅವ್ರನ್ನೆಲ್ಲ ನೋಡಿದ್ದೀನಿ. Bengaluru auto rickshaw dealer and association ಅವರು ಇವತ್ತು ಕೇವಲ ಅವರು ಬರೀ ಗ್ರಾಹಕರಿಗಷ್ಟೇ ಒಂದು ಉದ್ಯೋಗ ಕಲ್ಪಿಸ್ತಾ ಇಲ್ಲ, ಅವರ ನಮ್ಮ ಒಂದು ಸಬ್ ಡೀಲರ್ಸ್ ಇದ್ದಾರೆ. ಇವತ್ತು ಲಾಸ್ಟ್ ಎಷ್ಟು ವರ್ಷದಿಂದ ನಿಮ್ಮದು?
50 ವರ್ಷ.
50 ವರ್ಷ. ನಾನು ಮೋಸ್ಟ್ಲಿ ಹುಟ್ಟೇ ಇರಲಿಲ್ಲ ಅನ್ಸುತ್ತೆ ಆವಾಗಿಂದಲೂ ಸಮೇತ ಇಲ್ಲಿವರೆಗೆ ಸಮೇತ ಒಂದು ಗ್ರಾಹಕರಿಗಷ್ಟೇ ಅಲ್ಲ, ಕೇವಲ ನಮ್ಮ ಸಬ್ ಡೀಲರ್ಸ್ ಇರ್ಬೋದು, ಪ್ರತಿಯೊಬ್ಬರು ಸಮೇತ ಈ ಒಂದು ಆಟೋ ರಿಕ್ಷಾವನ್ನು ಬೆಂಗಳೂರಲ್ಲಿ ಬೆಳೆಯೋಕ್ಕಿರ್ಬೋದು ಅಥವಾ ಗ್ರಾಹಕರಿಗಿರ್ಬೋದು ಭಾಳಷ್ಟು ಇವತ್ತು ಎಫರ್ಟ್ ಹಾಕಿ ಇವ್ರ ಸಹಕಾರದಿಂದ, ಎಲ್ಲರ ಸಹಕಾರದಿಂದ ಇವತ್ತು ಮುಂತಂದಿದ್ದಾರೆ. ಇದೇ ರೀತಿ ಸಹಕಾರ ಕಂಟಿನ್ಯೂ ಆಗಿ ಕೊಡ್ತಾ ಇರಲಿ. ಗ್ರಾಹಕರಿರ್ಬೋದು ಅಥವಾ ನಮ್ಮ ಇವರು ಸಬ್ ಡೀಲರ್ ಅಸೋಸಿಯೇಷನ್ ಇವ್ರು ಇರ್ಬೋದು, Associate Bengaluru auto rickshaw dealer association ಅವರು. ಸೊ ಹಾಗಾಗಿ ನಾನು ನಮ್ಮ ರವಿ ಸರ್ನ ಮತ್ತು ನಮ್ಮ ಅಹಮದ್ ಬೈನ ಭಾಳಷ್ಟು ನೋಡ್ತಾ ಇದ್ದೀನಿ. ಸೊ ಇದೇ ರೀತಿ ಅವ್ರು ಒಳ್ಳೆ ಕೆಲಸ ಮಾಡಲಿ. ಇಲ್ಲಿವರೆಗೆ ತುಂಬ ಚೆನ್ನಾಗಿ ಸೋಷಿಯಲ್ ಸರ್ವಿಸ್ ಇರ್ಬೋದು ಅಥವಾ ಈ ಥರ ಒಂದು ಆಟೋದವರು ಇರ್ಬೋದು, ಭಾಳಷ್ಟು ಕೆಲಸ ಮಾಡಿದ್ದಾರೆ. ಇದೇ ರೀತಿ ಇದೇ ರೀತಿ ಇವರು ಸಮೇತ ಮುಂದೆ ಆಟೋ ರಿಕ್ಷಾದಲ್ಲಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ಒಂದು ಸೇವಾ ಮನೋಭಾವ ಇರ್ಬೋದು, ಹೀಗೆ ಅವ್ರು ಮುಂದುವರಿಲಿ ಓಕೆ ಅಂತ ಹೇಳಿ ನಾನು ಅವ್ರನ್ನೆಲ್ಲ ತುಂಬ ಆಶಿಸ್ತೀನಿ. ಸೊ ಹೇಳಿ ನನ್ನ ಧನ್ಯವಾದ. ಇವತ್ತು ನೀವು ಬಂದು ನನಗೆಲ್ಲ ಎಷ್ಟೊಂದು, ನಾನು ಬಜಾಜಲ್ಲಿ ಹೆಚ್ಚು ಕಮ್ಮಿ ಒಂದು 13.5 ವರ್ಷದಿಂದ ಬಜಾಜಲ್ಲಿದ್ದೇನೆ. ಬೇರೆ ಬೇರೆ ಸ್ಟೇಟಲ್ಲಿ ಇದ್ದೆ ನಾನು ಆ್ಯಕ್ಚುಲಿ, ಆಂಧ್ರದಲ್ಲಿ, ಕೇರಳದಲ್ಲಿ, ಕರ್ನಾಟಕದಲ್ಲ ಇದ್ದೆ. ಭಾಳಷ್ಟು ಸಹಕಾರ ನನಗೇನು ಬೆಂಗಳೂರು ಸಿಕ್ಕಿದೆ ಆ ಥರ ಭಾಳಷ್ಟು ಬೇರೆ ಕಂಪೇರ್ ಮಾಡ್ಕೊಂಡ್ರೆ ಈ ಥರ ಸಹಕಾರ ಬೇರೆ ನಾನು ಎಲ್ಲೂ ನೋಡಿಲ್ಲ. ಸೊ ಹಾಗಾಗಿ ಅದಕ್ಕೊಂದು ಧನ್ಯವಾದ ನನ್ನ ಕಡೆ ತರಿಸ್ತೀನಿ. ಜೊತೆಗೆ ಒಂದು ಸಂಸ್ಥೆ ಬೆಳಿಬೇಕು ಅಂದರೆ ಒಂದು ಪ್ರಾಡಕ್ಟು, ಗ್ರಾಹಕರು, ನಮ್ಮ ಡೀಲರ್ಸ್ಗಳು 3 ಜನ, ಎಸ್ಟೆಕ್ ಇರ್ಬೋದು, ಅಂಬ ಇರ್ಬೋದು, ಕ್ಯೂರಾಜ್ ಇರ್ಬೋದು, ನಮ್ಮ ಸಬ್ ಡೀಲರ್ಸ್ ಇರ್ಬೋದು, ಅಸೋಸಿಯೇಷನ್ ಇರ್ಬೋದು, ಪ್ರತಿಯೊಬ್ಬರು ಸಮೇತ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಇದರಿಂದ ಸಮಾಜಕ್ಕೂ ಅನುಕೂಲ ಆಗ್ತಾ ಇದೆ. ಜೊತೆಗೆ ಪ್ರತಿಯೊಬ್ಬ ಒಂದು ಇವತ್ತು ಬಂದರೆ ಹೇಳಿದ್ನಲ್ಲ, ಒಬ್ಬ ಯಾರೋ ಬಂದು ನನಗೆ ಇವತ್ತು ಒಂದು ಕೆಲಸ ಇಲ್ಲ ಅಂದರೆ ನೆಕ್ಸ್ಟ್ ಡೇದಲ್ಲಿ ಕೆಲಸ ಕೊಡ್ತಕ್ಕಂಥ ಕಾರ್ಯಗಳು ಇವೆಲ್ಲ ಹೇಳ್ಬೇಕಂತ ಹೇಳಿದ್ರೆ ಓಕೆ. ಸೊ ಹೀಗೆ ಸಮೇತ ಸಹಕಾರ ಮುಂದುವರಲಿ, ಹೀಗೆ ನಾವು ಒಂದು ಬಜಾಜನ ಎತ್ತರಕ್ಕೆ ಬೆಳೆಸೋಣ ಅಂತ ಹೇಳಿ ಇವತ್ತೆಲ್ಲ ನನಗೆ ಕರೆದು ಇವತ್ತು ಸನ್ಮಾನ ಮಾಡಿದ್ದಕ್ಕೆ ಎಲ್ಲರಿಗೂ ಒಂದು ಧನ್ಯವಾದ ಅರ್ಪಿಸ್ತೇನೆ. ನೋಡಿ, ನಾವು ಒಬ್ಬ ಸಂಸ್ಥೆಯ ಪ್ರತಿನಿಧಿಯಾಗಿ ನಮ್ಮದು ಜಾಬ್ ಟ್ರಾನ್ಸ್ಫರಬಲ್, ಅದು ಟ್ರಾನ್ಸ್ಫರಬಲ್ ಜಾಬೇ. ನಾವು ಈ ಥರ ಒಂದಿರೋ ಕಾಲ ಯಾರೇ ಬಂದು ಯಾರೇ ಟ್ರಾನ್ಸ್ಫರ್ ಆದರೂ ಸಮೇತ ತಮ್ಮ ಕರ್ತವ್ಯಗಳನ್ನ ಹೇಗೆ ಶ್ರದ್ಧೆ ವಹಿಸಿ ಮಾಡ್ತಾ ಇದ್ದಾರಾ ಅದು ಖಂಡಿತವಲ್ಲ ಮಾಡಿ ಸಕ್ಸಸ್ ಆಗುತ್ತೆ. ಯಾವುದೇ ಒಂದು ಕರ್ತವ್ಯ ಇರ್ಬೋದು, ನಾವೆಲ್ಲ ಒಬ್ಬ ಕಂಪನಿ ಅಫಿಷಿಯಲ್ಸು, ನಾನೀಗ ನೆಕ್ಸ್ಟು ನಮ್ಮ ಬಾಸ್ ಬಂದಿದ್ದಾರೆ, ಪ್ರತಿಯೊಬ್ಬರು ನಾವು ಸಹಕಾರ ಮಾಡ್ತಾನೆ ಇರ್ತೀವಿ. ನೀವು ಹೇಗೆ ಮುಂದುವರಿಸ್ತಾ ಇದ್ದೀರಾ ಒಂದು ಒಳ್ಳೆ ಒಳ್ಳೆ ಖಾಲಿ ಕರೆಯನ್ನು, ಯಾವುದೇ ಒಂದು ಕಾರ್ಯದಲ್ಲಿ ಶ್ರದ್ಧೆ ಮಧ್ಯೆ ಮಾತ್ರ ಅದು ಯಾರೇ ಬರಲಿ, ಅದು ಖಂಡಿತ ನಿಮ್ಮ ಹಾರ್ಡ್ ವರ್ಕು ಶ್ರದ್ಧೆ ಇದ್ದರೆ ಖಂಡಿತ ಸಕ್ಸಸ್ ಆಗೇ ಆಗುತ್ತೆ. ಅದಕ್ಕೆ ನೀವೇ ಸಾಕ್ಷಿ, ಇವರೆಲ್ಲ ಸಾಕ್ಷಿ. ಓಕೆ, ನಾವೆಲ್ಲ ಒಬ್ಬ ಕಂಪನಿ ಎಂಪ್ಲಾಯೀಸು, ನಾವು ಸಹಕಾರ ಮಾಡ್ತಾನೆ ಇರ್ತೀವಿ. ನೀವು ಆ ಥರ ಕಷ್ಟಪಟ್ಟು ಅಥವಾ ನೀವೊಂದು ಹಾರ್ಡ್ ವರ್ಕ್ ಮಾಡಿ ನೀವು ಮುಂದೆ ಬನ್ನಿ. ಸೊ ಕಂಪ್ಲೀಟ್ ಒಂದು ಈ ಬೆಂಗಳೂರಿಗೆ ಏನು ನಾವು ಲಾಸ್ಟ್ ಮೊಬಿಲಿಟಿ ಅಂತ ಹೇಳ್ತೀವಿ ಆಟೋದಿಂದ, ಅದನ್ನು ಹೀಗೆ ನಾವು ಸತತ ಕೊಡ್ತಾ ಇರೋಣ. ನಿಮಗೆ ಗೊತ್ತಿದೆ ಇವತ್ತು ಆಟೋ ಇಲ್ಲದೆ ನೆನೆಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಬೆಂಗಳೂರು ಇರ್ಬೋದು, ಬೇರೆ ಯಾವ್ದು ಇರ್ಬೋದು. ಸೊ ಹೀಗೆ ಒಂದು ಗ್ರಾಹಕರಿಗಿರ್ಬೋದು ಅಥವಾ ಪ್ಯಾಸೆಂಜರ್ಗಿರ್ಬೋದು, ಪ್ರತಿಯೊಬ್ಬರು ಸಮೇತ ಹೀಗೆ ಒಂದು ಸೇವಾ ಮನೋಭಾವ ಕೊಟ್ಟು ಮುಂದುವರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಬಜಾಜು ವಯಸ್ಸು 1969. ಇದಕ್ಕೆ ಮುಂಚೆ ಆಪೆ ಇತ್ತು. ಅದು ಆಪೆ ಅವ್ರು ತೊಗೊಂಡು, ಆಪೆಯಿಂದ ತೊಗೊಂಡು ಬಜಾಜು ಕೊಲಾಬ್ರೇಷನ್ ಆಗಿದ್ದು 1968 69. 68ನಲ್ಲಿ ಮಾಡಿದ್ರು 6ನೇ ತಿಂಗಳಲ್ಲಿ. 69ರಿಂದ 74ನಲ್ಲಿ ಬಂದು ಇಲ್ಲಿ ಕ್ಯೂರಾಜ್ ಕಂಪ್ನಿ ಬಂತು, ಶೋರೂಮು. ಅದಕ್ಕೆ ಮುಂಚೆ ಬೆಂಗಳೂರು ಕಂಪ್ನಿ ಇತ್ತು ಆಟೋಗೆ, ಡಬಲ್ ರೋಡ್ನಲ್ಲಿ. ಆವಾಗಿಂದ ನಾವು ಈ ವರ್ಗದಲ್ಲಿ ಇದ್ದೀವಿ. ಇವತ್ತು ನಮಗೆ ಇಲ್ಲಿ ಕಮರ ಸಬ್ ಡೀಲರ್ಸು ಒಂದು 560 ಜನ ಇದ್ದಾರೆ ಬೆಂಗಳೂರು, ಪೂರಾ ಬೆಂಗಳೂರು ಎಲ್ಲ ನಮ್ಮ ಮೆಂಬರು. ಅವರು ಸಹಕಾರದಿಂದ 30 ಲಕ್ಷ ಜನ ಬದುಕ್ತಾ ಇದ್ದಾರೆ. ಹೆಂಗೆ ಅಂದರೆ 20-25 ಸಾವಿರ ಕೊಟ್ಟರೆ ನಾವು ಗಾಡಿ ಕೊಟ್ಟು ಅವ್ರ ಹತ್ರ ಕಲೆಕ್ಟ್ ಮಾಡಿ ದುಡ್ಡೆಲ್ಲ ನಾವು ಕಂಪ್ನಿಗೆ ಕಟ್ತಾ ಇದ್ದೀವಿ. ಇವತ್ತುವರೆಗೂ ಒಂದು ನಯಾ ಪೈಸೆ ಯಾರೂ ಮೋಸ ಮಾಡಿದ್ದಿಲ್ಲ, ಕಂಪ್ನಿಗೂ ಮಾಡಿಲ್ಲ, ನಮಗೂ ಮಾಡಿಲ್ಲ ಡೀಲರು ಡ್ರೈವರು. ಅದು ನಾವು ಸಪೋರ್ಟ್ ಮಾಡಿದ್ದಕ್ಕೆ ಅವರು ಬೆಳ್ಕೊಂಡು ಹೋಗ್ತಾ ಇದ್ದಾರೆ, ಅವರು ಜೀವನ ನಡೆಸ್ತಾ ಇದ್ದಾರೆ. 30,000 ಜನಕ್ಕೆ ಸಾಕ್ತಾ ಇದ್ದಾರೆ. ಬೆಳಿಗ್ಗೆ ಎದ್ದರೆ ಸಾಯಂಕಾಲವರೆಗೂ 20 ಜನ 20-25 ಫ್ಯಾಮ್ಲಿಗೆ ಅವನು ದಿನ ಸಾಗಿಸ್ತಾನೆ. ಅವನ ಮನೆಯಲ್ಲಿ ಎಲ್ಲ ಅದನ್ನಲ್ಲೇ ಜೀವನ ಮಾಡಬೇಕು. ಮೆಕ್ಯಾನಿಕ್ಕು, ಟಿಂಕರು, ಪೈಂಟರು, ಲೈನರು ಎಲ್ಲರೂ ಅವರು ಇದನ್ನಲ್ಲೇ ಆಟೋನಲ್ಲೇ ಬದುಕಬೇಕು. ಇವರೆಲ್ಲ ಸಾಕೋರು ಯಾರು ಅಂದರೆ ಡ್ರೈವರು. ಆ ಡ್ರೈವರ್ಗೋಸ್ಕರ ನಾವು ಇವ್ರ ಹತ್ರ ಓಡಾಟ ಮಾಡಿ ಅವ್ರಿಗೆ ಏನೇನು ಅನುಕೂಲ ಬೇಕೆಲ್ಲ ಮಾಡಿಸಿದ್ದೀವಿ. ಬಜಾಜ್ ಇವ್ರು ಮಾಡಿದ್ದಾರೆ, ಯಾರೂ ಮಾಡಿಲ್ಲ ಇವತ್ತವರೆಗೂ. 25,000 ಜನಕ್ಕೆ ಮನೆ ಮನೆಗೆ ಕಿಟ್ ಕಳಿಸಿದ್ವಿ, ಇದೆಲ್ಲ ಮಾಡಿದ್ದೀವಿ.
ಕೆಲವರು ಗೊತ್ತಿಲ್ಲದವರು ಕೇಳ್ತಾರೆ ಏನು ಮಾಡಿದ್ದೀರಾ ಅಂತ. ಈ ವರ್ಗದಲ್ಲಿ ಯಾರು ಯಾರು ಏನು ಮಾಡಿದ್ದಾರೆ ನೋಡ್ಕೊ, ನಮ್ಗೆ ಗೊತ್ತಾಗೋದಿಲ್ಲ ಇವತ್ತವರೆಗೂ. ನಾವು ಯೂನಿಯನ್ಗಳಿದೆ, ಇದಿದೆ, ಅವ್ರದ್ದು ಅವ್ರು ಸೇರಿದ್ದದು. ಅವರು ಡ್ರೈವರ್ಗೆ ಏನು ಮಾಡ್ತಾರೋ ಏನಿಲ್ಲ ಅದೆಲ್ಲ. ನಾವು ಡ್ರೈವರ್ಗೆ ಖಾಲಿ 10,000 ತೊಗೊಂಡು ಬಂದು ಗಾಡಿ ಕೊಟ್ಟು ಅವ್ನಿಗೆ ಜೀವನ ಮಾಡೋಕ್ಕೆ ದಾರಿ ತೋರಿಸ್ತೀವಿ. ಈ ವರ್ಗ ಹಿಂಗೆ ಬೆಳ್ಕೊಂಡು ಹೋಗಿರೋದು.
ಸರ್, ಬಜಾಜಿಂದ ಕಿಟ್ ಬಂದಿದ್ದು ತುಂಬ ಧನ್ಯವಾದ. ಇಡೀ ಇಂಡಿಯಾಲಿ ಎಲ್ಲೂ ಕೊಡದೆ ಬರೀ ಕರ್ನಾಟಕ ಬೆಂಗಳೂರಲ್ಲಿ ಆಯ್ಕೆ ಮಾಡಿ ಅದು ರಾಘವೇಂದ್ರ ಸರ್ ಅವರು ಕೈಯಿಂದ, ಅವ್ರ ಪ್ರಯತ್ನದಿಂದ ನಮ್ಮ 40,000 ಜನ ಒಂದು ತಿಂಗಳು ಊಟ ಮಾಡೋಷ್ಟು ರೇಷನ್ ಕೊಟ್ಟಿದ್ದಾರೆ. ಅವರು ಇವತ್ತು ನಮ್ಮನ್ನು ಬಿಟ್ಟು, ಅಂದರೆ ನಮ್ಮನ್ನು ಬಿಟ್ಟು ಅವ್ರು ಬೇರೆ ಡಿಪಾರ್ಟ್ಮೆಂಟ್ಗೆ ಹೋಗ್ತಾರೆ ಬೆಂಗಳೂರು ಬಿಟ್ಟು. ಅದಕ್ಕೆ ನಮಗೆ ತುಂಬ ದುಃಖಕರ ಸಂಗೀತ ಆಗಿದೆ. ಅದಕ್ಕೆ ನಮ್ಮ ಕೈನಲ್ಲಾಗಿದ್ದು ಅವ್ರು ಸಾರಿಗೆ ಒಂದು ರಿಕ್ವೆಸ್ಟ್ ಮಾಡಿ ಒಂದು ಸನ್ಮಾನ ಮಾಡೋಣ ಅಂತ ಇವತ್ತಿನ ಕಾರ್ಯಕ್ರಮ ಮಾಡಿದ್ವಿ ಸರ್.
ಇವಾಗ modi ಕೋಟ್ ಕೊಡ್ತಾ ಇದ್ದೀರಾ, ತಾವು ಏನು ಉದ್ದೇಶ ಕೊಡ್ತಾ ಇದ್ದೀರಾ ಸರ್?
ಸರ್, ಅದು ನಮ್ಮ ಡೀಲರ್ ಅಸೋಸಿಯೇಷನಿಂದ modi ಕೊಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ. ಅಳತೆ ತೊಗೊಂಡು ಕೊಡ್ತೀವಿ. ನಮ್ಮ ಡೀಲರೆಲ್ಲ ಚೆನ್ನಾಗಿರಲಿ, ಎಲ್ಲರೂ ಸಮಾನತ್ವ ಬರಲಿ, ಎಲ್ಲರೂ ಒಂದೇನೇ ಪ್ರಾಬ್ಲಮ್ ಬಂದರೂ ಮುಂದೆ ಬರಲಿ, ಸಾಲ್ವ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಒಂದಿಷ್ಟು. ಸರ್, ನಮ್ಮದು ಹೆಚ್ಚು ಕಮ್ಮಿ 150 ಜನಕ್ಕೆ ಸರ್, 150. ಎಲ್ಲರೂ ನಮ್ಮ ಕರೆಗೂ ಕೊಟ್ಟು ರಾಘವೇಂದ್ರ ಸರ್ ಬಂದಿದ್ದಕ್ಕೆ ಅವ್ರಿಗೆ ಚಿರಋಣಿಯಾಗಿರ್ತೀವಿ. ದೇವರು ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ ಅಂದ್ಬಿಟ್ಟು ಒಂದು ಪ್ರೇಯರ್ ಮಾಡ್ತೀವಿ. ಅವ್ರಿಗೂ ಚೆನ್ನಾಗಿರಲಿ ಮುಂದಿನ ಜೀವನ ಅಂತ.